ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಈ ವಿಡಿಯೋಡು ಶೇರ್ ಮಾರ್ಕೆಟ್ದ ಬಗ್ಗೆ ಲಾಂಗ್ ಟರ್ಮುಡು ಎಂಚ ನಂಕ್ ಲಾಭನು ಕೊರ್ಪುಂಡು ಪನ್ಪುನ ವಿಚಾರೋಡು ತೆರಿಯೋನಂಚಿನ ಪ್ರಯತ್ನ ಮಲ್ಪುಕ. ವಿಡಿಯೋನು ಸುರು ಮಲ್ಪುನ ದುಂಬು ನನಲ ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಸುರು ಮಲ್ಪಕ. ಈ ವಾರಡು ಪಂಡದಂಡ ಸೋಮವಾರೊಡ್ದು ಇನಿ ಗುರುವಾರ ಮುಟ ಎನ್ಕ್ ಒಂಜಿ ಲಕ್ಷೊಡ್ದು ಮಿತ್ತು ಲಾಭ ತಿಕ್ಕದುಂಡು. ದಾಯ ಪಂಡದಂಡ ಸೋಮವಾರ ದಾನಿ ಐವ ಸಾವಿರ ಲಾಭ, ಅಂಗಾರೆ ದಾನಿ ಪದಿನೈದು ಪ್ಲಸ್, ಬುಧವಾರ ದಾನಿ ಇರುವ ಪ್ಲಸ್, ಇನಿ ತೆನಿಕುಲು ತೂವೊಂದುಲ್ಲಾರು ಇರುವತ್ತ ಏಳು ಸಾವಿರನು ಕ್ರಾಸ್ ಮಲ್ತೊಂದುಂಡು. ಎನ್ನ ಪೋರ್ಟ್ಫೋಲಿಯೋ ಮಸ್ತ್ ಹೆಲ್ತಿ ಉಂಡು. ಒಂಜಿ ಲಕ್ಷ ಚಿಲ್ಲರೆ ಈದ ಮುಟ್ಟನೆ ಎನ್ಕ್ ಒಂಜಿ ಐದು ದಿನೊಟ್ಟು ಶೇರ್ ಮಾರ್ಕೆಟ್ ಲಾಭ ತಿಕ್ಕಂಡು. ಇನಿ ಒಂದು ಏತ್ ಮೈನಸ್ ಆಂಡಲ ಯಾನು ಒಂಜಿ ಲಕ್ಷ ಪ್ಲಸ್ ಡೇ ಉಲ್ಲೆ ಈ ವಾರಡು. ಬುಕೊಂಜಿ ವಿಚಾರ ಏನ ಪಂಡಂಡ ತುಲೈ ಎಂಕುಲು ಇನ್ವೆಸ್ಟ್ಮೆಂಟ್ ಮಲ್ಪುನಂಚಿನ ಲಾಂಗ್ ಟರ್ಮ್ಗು ಐಕ್ ಪನ್ಪುನ ಲಾಂಗ್ ಟರ್ಮ್ಗು ಏರ್ ಮಾತ ಇನ್ವೆಸ್ಟ್ಮೆಂಟ್ ಮಲ್ಪೆರ ಡೈಲಿ ನಮನ ಮಾರ್ಕೆಟ್ ಪ್ಲಸ್ ಡೇ ಇಪ್ಪುಜಿ. ವರ್ಷಡು ಅಂಚಿತ್ನ ಒಂಜಿ ವಾರ ಬರ್ಪುಂಡು ನಮಕ್ ಏತ್ ಲಾಸ್ ಆದಿಪ್ಪುಂಡ ನಮನ ಪೋರ್ಟ್ಫೋಲಿಯೋಡು ನಮಕ್ ಪನ್ಪೆರ ಮಾತೆರ್ಲ ಪದ್ರಾಡು ಪರ್ಸೆಂಟ್ ಪದಿನೈದು ಪರ್ಸೆಂಟ್ ಶೇರ್ ಮಾರ್ಕೆಟ್ ಗೆಪ್ಪರೆ ಆಪುಂಡು. ಆ ಪತ್ತು ಪದಿನೈದು ಪರ್ಸೆಂಟ್ನು ಖಾಲಿ ವರ್ಷಡು ಒಂಜೇ ವಾರಡು ನಮಕ್ ರಿಟರ್ನ್ ಬರ್ಪುಂಡು. ಇತ್ತೆ ಲಾಸ್ಟ್ ಟೈಮ್ ಯಾನ್ ನಿಕ್ಲೆಗ್ ವೀಡಿಯೋ ತೋಯ್ಪದಿತ್ತೆ ಎನ್ನ ಟೋಟಲ್ ಮುಪ್ಪತ್ತ ಆಜಿ ಪರ್ಸೆಂಟ್ ರಿಟರ್ನ್ ತಿಕ್ಕುಂಡು. ಆಂಡ ಇನಿತೆ ತೂವರೆ ಪೋಪುನಂದಂಡ ಮುಟ್ಟ ಮುಟ್ಟ ನಲ್ಪತ್ತ ರಡ್ಡು ಪರ್ಸೆಂಟ್ನು ಟಚ್ ಮಲ್ತೊಂದುಂಡು. ಎನ್ನ ಪೋರ್ಟ್ಫೋಲಿಯೋದ ನಲ್ಪತ್ತೆರಡು ಪರ್ಸೆಂಟ್ ಟಚ್ ಮಾಡಿ ಮಲ್ತೊಂದುಂಡು. ಪಂಡದ ಮುಪ್ಪತ್ತ ಆಜಿರ್ದು ಡೈರೆಕ್ಟ್ ಪದಿನೈದು ಇರುವ ದಿನೊಟ್ಟು ಎನ್ಕ್ ಆಜಿ ಪರ್ಸೆಂಟ್ ರಿಟರ್ನ್ ತಿಕ್ಕಂಡು ಎನ್ನ ಪೋರ್ಟ್ಫೋಲಿಯೋದ. ಸೊ ಒಂದು ಎಂಚ ಪಂಡಂದಾಂಡ ನಮ ಕಂಪನಿನ ಸ್ಟಡಿ ಮಲ್ತೊಂದು ಲಾಂಗ್ ಟರ್ಮ್ಗು ಇನ್ವೆಸ್ಟ್ಮೆಂಟ್ ಮಲ್ಪೊಡು. ಲಾಂಗ್ ಟರ್ಮ್ಗು ಇನ್ವೆಸ್ಟ್ಮೆಂಟ್ ಮಲ್ತಾರಂದಾಂಡ ಅಂಚತ್ತು ನಿಕಲೆನ ಪೋರ್ಟ್ಫೋಲಿಯೋಡು ಒಟ್ರಾಸಿ ಶೇರ್ನ ನಿಕುಲು ಬೈ ಮಲ್ತದೀತಾರೆ ಕಮ್ಮಿಡು ತಿಕ್ಕೊಂಡು ಪೆನ್ನಿ ಸ್ಟಾಕ್ ಅತಂದಾಂಡ ಗ್ರೋತ್ ಆವಂದನಂಚಿನ ಸ್ಟಾಕ್ಲೆ ನಿಕ್ಲು ಬೈ ಮಲ್ತಿತ್ತಾರ್ನಾಂಡ ಅವು ಒಂಜಿ ವರ್ಷ ಅಥವಾ ಪತ್ತು ವರ್ಷ ಪೋಂಡಲ ಅವು ಗ್ರೋತ್ ಆವರೆ ಚಾನ್ಸೇ ಇಜ್ಜಿ ನಿಕ್ಲೆನ ಪೋರ್ಟ್ಫೋಲಿಯೋ. ಸೊ ದಾಲ ಬೊಡ್ಚಿ, ನಿಕುಲು ಲಾರ್ಜ್ ಕ್ಯಾಪ್ನುಗುಲ ಇನ್ವೆಸ್ಟ್ಮೆಂಟ್ ಮಲ್ತಿತ್ತಾರನಾಂಡ ತುಲೆ ಇತ್ತೆ ಮಾರ್ಕೆಟ್ ಪ್ರತಿ ದಿನಲ ಒಂಜೊಂಜಿ ಪೊಸ ಪೊಸ ರೆಕಾರ್ಡ್ ಹಾಕೊಂದು ಮಾರ್ಕೆಟ್ ಪೋವೊಂದುಂಡು. ಕಂಪನಿಲು ಇತ್ತೆ ಒಂದಮ್ ಟಾಪ್ ಲೆವೆಲ್ ಉಲ್ಲ. ಈ ಸಂದರ್ಭಡು ನಮ್ಮ ಬೈ ಮಲ್ಪೊಲ್ಯ, ಬೈ ಮಲ್ಪರೆ ಬಲ್ಯ ಪನ್ಪುನಂಚಿತ್ನ ಮಸ್ತ್ ಅನುಮಾನ. ದಾಯೆ ಪಂಡ ಏರು ಓಲ್ಡ್ ಇನ್ವೆಸ್ಟರ್ ಇಪ್ಪೆರ ಅಕ್ಲೆಗ್ ಒಂದು ಡೌಟ್ ಇಪ್ಪುಂಡು. ಆಂಡ ಪೊಸತ್ತು ಮಾರ್ಕೆಟ್ಗೆ ಏರು ಆ್ಯಡ್ ಆಪೆರ ಅಕ್ಲೆಗ್ ಉಂದೆತ ಬಗ್ಗೆ ಡೌಟೇ ಇಪ್ಪುಜಿ. ದಾಯೆ ಪಂಡ ಅಕ್ಲೆ ನಿವೇರು ಎಂಕ್ಲು ತೂವೊಂದಿತ್ತಿಲೆಕನೆ ಒಂದು ಮಾರ್ಕೆಟ್ ಒಲ್ತುರ್ದು ಓಡಿ ಪೋವೊಂದುಂಡು, ನೆಕ್ಸ್ಟ್ ಅಂಚನೆ ಮಾರ್ಕೆಟ್ ಬಲಿಪು ಪನ್ಪುನಂಚಿನ ಆಲೋಚನೆ ನಿಮಿತ್ತ ಮಸ್ತ್ ಜನ ಹೂಡಿಕೆ ಮಲ್ಪನಕ್ಲು ಉಲ್ಲೇರು. ಎನ್ನಿಲಿ ಒಂಜಿ ವೇಳೆ ಮಾರ್ಕೆಟ್ ಕ್ರ್ಯಾಶ್ ಆಂಡೊಂದೇ ಪನ್ಕ, ಪೊಸ ಪೊಸತಿ ಏರು ಇನ್ವೆಸ್ಟ್ಮೆಂಟ್ ಮಲ್ದೆರ ಅಕ್ಲೆನ ದುಡ್ಡು ಅರ್ಧಗು ಅರ್ಧ ಆಪುನಂಚಿನ ಚಾನ್ಸಸ್ಲ ಉಂಡು. ಆಂಡ ಲಾಂಗ್ ಟರ್ಮ್ ದಕ್ಲೆಗ್ ಅಂಚತ್, ಲಾಂಗ್ ಟರ್ಮ್ ದಕ್ಲೆಗ್ ಆಲ್ರೆಡಿ ಗೊತ್ತಿಪ್ಪುಂಡು ಮಾರ್ಕೆಟ್ ಎಂಚ ಬಲಿಪುಂಡು, ಮಾರ್ಕೆಟ್ ಎಂಚ ರಿಯಾಕ್ಷನ್ ಕೊರ್ಪುಂಡು. ಏನಂಡಲ ಎಲ್ಲ ಪ್ರಾಬ್ಲಮ್ ಆಂಡ್ ಎನ್ನಿಲೆ ಒಂಜ ಏನಂಡಲ ಒಂಜಿ ಸೀಕ್ ಪೊಸತಾದ್ ಬತ್ತುಂಡು, ಇಜ್ಜಿಂದಾಂಡ ಒಲ್ಪಂಡಲ ವಾರ್ ಶುರು ಆಂಡ್, ಉಂದೆಡ್ದವರ ಮಾರ್ಕೆಟ್ ಮಿತ್ತು ಒಲ್ತುರ್ದಂಡಲ ಒಂಜಿ ಕೋಡಿಡ್ದು ಪ್ರಾಬ್ಲಮ್ನು ಬರ್ಪುಂಡು. ಒಂಜಿ ಐನು ವರ್ಷಡು ಮಾರ್ಕೆಟ್ದ ಇತಿಹಾಸನು ತೂವರೆ ಪೋಡುಂಡ ಐನ್ ಆಜ್ ಐನು ಇಜ್ಜಿಂಡ ಆಜ್ ಏಳು ವರ್ಷಡು ಏನಂಡಲ ಒಂಜಿ ಪ್ರಾಬ್ಲಮ್ ಮಾರ್ಕೆಟೆಡ್ ಬತ್ತದು ಮಾರ್ಕೆಟ್ ಕ್ರ್ಯಾಶ್ ಆಪುಂಡು. ಆ ಸಂದರ್ಭಡು ಏರ್ ಮಾತ ಮಾರ್ಕೆಟೆಡ್ ಉಂತು ಬೇರೆ ಪಂಡಂಡ ಏರ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಲ್ತೊಂದುಲ್ಲೆರ ಅಕ್ಲು ಮಾತ್ರ ಆ ಮಾರ್ಕೆಟೆಡ್ ಉಂತಾರೆ ಚಾನ್ಸ್. ಈ ಪೊಸ ಪೊಸತಿ ಏರ್ ಆ್ಯಡ್ ಆಪೆರ ಮಾರ್ಕೆಟ್ ಬಲ್ತೊಂದುಂಡುಗೆ ನ್ಯೂಸ್ ತೂದು ಅತಂಡ ಏರಂಡಲ ಪಾತೆರ್ನ ಕೇಂದು ಇಜ್ಜಿಂಡ ವೀಡಿಯೋ ತೂದು ಕೆಲವು ಮಸ್ತ್ ಜನ ಎಂಟ್ರಿ ಆಪೆರು ಶೇರ್ ಮಾರ್ಕೆಟ್ ಕಾಸು ಮಲ್ಪರೆ ಆಪುಂಡು ಪಂಡದು. ಶೇರ್ ಮಾರ್ಕೆಟ್ ಕಾಸು ಮಲ್ಪರೆ ಆಪುಂಡು, ಶೇರ್ ಮಾರ್ಕೆಟ್ ನತ್ತು ನಿಕುಲು ಓಲ್ಲಾ ಕಾಸು ಮಲ್ಪೊಡುಂದಂಡ ಮಾತಾಡಿದ ದುಂಬು ನಿಕ್ಲೆಗ್ ಅನುಭವ ಬೋಡು. ನಮ್ಮ ಪೊಸತ್ತಾದು ಒಂಜಿ ಬೇಲೆಗೆ ಸೇರ್ಬಾ, ನಮಕ್ ಆ ಬೇಲೆ ಸುರುಕು ಕಷ್ಟ ಆಪುಂಡು. ಆಂಡ ಸ್ಲೋಲಿ ಸ್ಲೋಲಿ ನಮಕ್ ಏತ್ ನಮ್ಮಡ ಅನುಭವ ಆಪುಂಡ ಆತೇ ನಮಕ್ ಬೇಲೆ ಸುಲಭ ಆವೊಂದು ಪೋಪುಂಡು. ಶೇರ್ ಮಾರ್ಕೆಟ್ಲ ಈತೆ ಫಸ್ಟಿಗೆ ನಿಕುಲು ಶೇರ್ ಮಾರ್ಕೆಟ್ಗೆ ಎಂಟ್ರಿ ಆನಾಗ ನಿಕುಲು ಶೇರ್ ಮಾರ್ಕೆಟ್ ಕಲ್ಪನಾಗ ನಿಕ್ಲೆಗ್ ಕಷ್ಟ ಆಪುಂಡು. ಮಾರ್ಕ್ ಒವ್ವೇ ಒಂಜಿ ಕಂಪನಿ ಎಂಚ ಚಾಯ್ಸ್ ಮಲ್ಪುನು ಆ ಪೊರ್ತುಡು ನಮ್ಮ ವೀಡಿಯೋ ತೂಪ, ವೀಡಿಯೋ ತೂದು ಅಕ್ಲು ಪನ್ನ ಮೆಕ್ಲು ಪನ್ನ ಬೇರೆ ಗೀತ್ ರಿಟರ್ನ್ ತಿಕ್ಕಂಡಿಗೆ ಆರು ಈತ್ ದುಡ್ಡು ಮಲ್ತೆರಿಗೆ ಅಂಚಿತ್ನ ಸುದ್ದಿನ ಕೇಂದು ನಮ್ಮ ಕಣ್ಣು ಮುಚ್ಚಿದು ಒವ್ಲ ಒಂಜಿ ಸ್ಟಾಕ್ನ ಬೈ ಮಲ್ಪ. ಅಂಚ ಏಪಲ ಮಲ್ಪರೆ ಪೋರ್ಚಿ, ಸುದ್ದಿ ತೂದತ್ತು ಕಲ್ಪುಲೆ. ದಿನೊಟ್ಟು ಜಾಸ್ತಿ ಬೊರ್ಚಿ, ಅರ್ಧ ಗಂಟೆ ನಿಕುಲು ಶೇರ್ ಮಾರ್ಕೆಟ್ದ ಬಗ್ಗೆ ಸ್ಟಡಿ ಮಲ್ಪುಲೆ.
ಸ್ಲೋಲಿ ಸ್ಲೋಲಿ ನಿಕುಲು ಶೇರ್ ಮಾರ್ಕೆಟ್ದ ಬಗ್ಗೆ ನಿಕ್ಲೆಗ್ ಗೊತ್ತಾಪುಂಡು. ಐದು ಬೊಕ್ಕ ಹೂಡಿಕೆ ಮಲ್ಪುಲೆ. ಮಸ್ತ್ ಜನ ಯಾನ್ ಪನ್ಪುನ ಕೇಂದ್ರೆ ಆಲ್ರೆಡಿ ಲೇಟ್ ಆಂಡ್ ಮಾರೆ, ನಮ ಲೇಟ್ ಆಂಡ್ ಲೇಟ್ ಪನ್ಪುನ ದಾಲ ಇಜ್ಜಿ. ನಿಕುಲು ಇತ್ತೆಲ್ಲ ರೈಟ್ ಟೈಮ್ ಉಲ್ಲಾರ. ಎಂಕುಲು ಸ್ಟಾಕ್ ಮಾರ್ಕೆಟ್ಗೆ ಆ್ಯಡ್ ಆಪನಂಚಿನ ಪೊರ್ತುಡು ಪನೊಂದಿತ್ತೆರ್ ಖಾಲಿ ನಾಲ್ ಪರ್ಸೆಂಟ್ ಜನ ಹೂಡಿಕೆ ಮಲ್ತೊಂದುಲ್ಲೇರಂದು ಕೊರೋನಾಡ್ದು ದುಂಬು. ಆಂಡ ಕೊರೋನಾ ಬತ್ತಿ ಬೊಕ್ಕ ಇತ್ತೆ ಮ್ಯಾಕ್ಸಿಮಮ್ ಎನ್ನಲೆ ಕೊಡಲ ಒಂಜಿ ಪತ್ತು ಪದ್ನಾಲು ಪರ್ಸೆಂಟ್ ಜನ ಇತ್ತೆ ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತೊಂದುಲ್ಲೇರು. ನಾನೋಲು ಏತೋ ಜನ ಹೂಡಿಕೆ ಮಲ್ಪರೆ ಬಾಕಿ ಉಂಡು. ಅಂಚದ ನಮಂಚೆನ್ನಿಗ ಅಕ್ಲೆಡ್ದು ದುಮ್ಮು ನಮ ಉಲ್ಲತ್ತ ಪಂಡ್ದು ಸ್ಟಡಿ ಮಲ್ತೊಂದು ಒಂಜಿ ನಾಲೈದು ತಿಂಗಳು ಲೇಟ್ ಆಂಡಲ ಮಲ್ಲತ್ತು ಒಂತೊಂತೆ ಒಂತೊಂತೆ ಇನ್ವೆಸ್ಟ್ಮೆಂಟ್ ಮಲ್ಪಲೆ. ನಿಕಲ ಒಂಜಿ ಲಕ್ಷ ಉಂಡುಂದಂಡ ಇಂಚಿತ್ನ ಮಾರ್ಕೆಟ್ ಬಲಿಪುನಂಚಿತ್ನ ಪೊರ್ತುಡು ಏಪ ತಿರ್ತು ಬೂರ್ನೊಂದು ಕಾಪುನತ್ತು ಒಂಜಿ ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಲ್ಪಲೆ, ಇರುವ ಸಾವಿರ ಇನ್ವೆಸ್ಟ್ಮೆಂಟ್ ಮಲ್ಪಲೆ. ದಾಯೆ ಪಂಡಂದ್ರೆ ಮಾರ್ಕೆಟಿಗೆ ಏಪ ಬೈ ಮಲ್ಪೊಲಿ ಪನ್ಪುನ ವಿಚಾರಡುಲ ಒಂಜಿ ವೀಡಿಯೋ ಮಲ್ತು ತೆರಿಪವ. ದಾಯೆ ಪಂಡ ಬಿಗಿನರ್ ಏರ್ ಮಾತ ಉಲ್ಲೇರ ವಾ ಸಂದರ್ಭಡು ನಮ್ಮ ಶೇರ್ನ ಬೈ ಮಲ್ಪೊಲಿ ಉಂದೆತ ಬಗೆಲ ತೆರಿಪವ. ಆಂಡ ಏಪ ನಿಕುಲು ಏಯ್ನ ಮಲ್ಪರ್ಂದಂಡಲ ಮಾತೆರ್ದ್ ದುಂಬು ನಮಕ್ ಸ್ಟಡಿ ಮಲ್ಪೊಡು. ಎಜುಕೇಷನ್ ಸ್ಟಡಿ ಮಲ್ತಂದಂಡ ಮಾತ್ರ ಮಾರ್ಕೆಟ್ದ ಬಗ್ಗೆ ನಮಕ್ ಅರ್ಥ ಆಪುಂಡು, ಮಾರ್ಕೆಟ್ ಎಂಚ. ದಾಯೆ ಪಂಡ ಎಲ್ಲ ಕ್ರ್ಯಾಶ್ ಆಪುನ ಪೊರ್ತು ತುಲೆ ಮಿತ್ತು ಪೋಪುನಂಚಿನ ಪೊರ್ತುಡು ಮಾತೆರೆಗ್ಲ ಖುಷಿ ಆಪುಂಡು, ಮಾರ್ಕೆಟ್ ಮಿತ್ತು ಪೋಂದುಂಡು ಮಿತ್ತು ಪೋಂದುಂಡು. ನಿಕ್ಲೆಗ್ ಸುದ್ದಿ ಪೂರ ಕೋಡಿಡೆಲ್ಲ ಸುದ್ದಿ ಬರೊಂದಿಪ್ಪುಂಡು, ಮಾರ್ಕೆಟ್ ಮಿತ್ತು ಪೋಂಡುಗೆ ಮಾರ್ಕೆಟ್ ಮಿತ್ತು ಪೋಂಡುಗೆ ಆಯೆ ಕೋಟ್ಯಾಧೀಶ ಆಯೆ ಮಿಲಿಯನರ್ ಆಯೆ ಪಂಡದು. ಆಡ ಅವೇ ಅಪಗ ನಮಕ್ ನಾ ಶೇರ್ ಮಾರ್ಕೆಟಿಗೆ ಹೂಡಿಕೆ ಮಲ್ಪರೆ ಒಂಜಿ ತಾಕತ್ತು ಬರ್ಪುಂಡು. ಶೇರ್ ಮಾರ್ಕೆಟಿಗೆ ಹೂಡಿಕೆ ಮಲ್ಪುಗ ಎಲ್ಲ ಕೋಟ್ಯಾಧೀಶ ಆಪೆ ಅಂದ್. ಅವೇ ಮಾರ್ಕೆಟ್ ಕ್ರ್ಯಾಶ್ ಆಪುನಂಚಿನ ಪೊರ್ತುಡು ಏತ್ ನಮಡ ಒಂಜಿ ಉಮೇದುಡು ನಮ ಇಪ್ಪನ ಕೋಟ್ಯಾಧೀಶ ಆಪೆ ಅಂದ್ ಆ ಐದು ಡಬಲ್ ಉಮೇದಿಪ್ಪುಂಡು ನಮ ಇತ್ತೆ ರೋಡ ರೋಡು ಪತಿ ಆವೊಂದುಲ್ಲ ಅಂದ್ ಆ ಪೊರ್ತುಡು ನಮಕ್ ಬರಡು ಅಂದ್. ಈ ಮಾರ್ಕೆಟ್ ಇನಿ ತೀರ್ತು ಬೂರುಂಡು ಕೂಡ ಐನು ವರ್ಷದ ಬೊಕ್ಕ ಈ ಮಾರ್ಕೆಟ್ ಕೂಡ ಅವೇ ಪ್ಲೇಸ್ಡ್ ಬತ್ತು ಉಂತುಂಡು ಪನ್ಪುನಂಚಿತ್ನ ಒಂಜಿ ಭರವಸೆ ಬರೋಡು ನಮ್ಮ ಶೇರ್ ಮಾರ್ಕೆಟ್ದ ಬಗ್ಗೆ ಸ್ಟಡಿ ಮಲ್ಪೊಡು. ಸೊ ಇತ್ತೆ ನಿಕುಲು ತೂವೊಂದುಲ್ಲಾರು ಮಾರ್ಕೆಟ್ ಎನ್ಕ್ ಇರುವತ್ತ ಎಡ್ಮ ಇರುವತ್ತೆನ್ಮ ಇರುವತ್ತೊಂಬ ಸಾವಿರ ಕ್ರಾಸ್ ಮಲ್ತೊಂದುಂಡು. ಇರುವತ್ತೊಂಬ ಇರುವತ್ತೆನ್ಮ ಕ್ರಾಸ್ ಮಲ್ತದು ಇರುವತ್ತ ಒಂಬ ಸಾವಿರ ಟಚ್ ಮಲ್ತೊಂದುಂಡು. ಸೊ ಉಂದು ಇನಿತ ಎನ್ನ ಅಪ್ಡೇಟ್. ಸೊ ಕುಡೊಂಜಿ ವೀಡಿಯೋ ತೆಕ್ಕಗ ಅದ ಮುಟ್ಟ ಮಾತೆರೆಗ್ಲ ಉಡಲ್ದಿಂಜನ ಸೊಲ್ಮೆಲು. ಅಂಚನೆ ಈ ವಿಡಿಯೋನು ನಿಕುಲು ಮಾತೆರೆಗ್ಲ ಶೇರ್ ಮಲ್ಪಲೆ. ದಾಯೆ ಪಂಡಂಡ ಎಂಕುಲು ಏಪೊಗುರ ವೀಡಿಯೋ ಮಲ್ತದು ಶೇರ್ ಮಾರ್ಕೆಟ್ದ ಬಗ್ಗೆ ನಿಕ್ಲೆಗ್ ಒಂಚೂರು ಶೇರ್ ಎಂಕ್ಲು ವೀಡಿಯೋ ಮಲ್ಪುನ ಈತೆ ಎಂಕ್ಲೆನ ಅನುಭವನು ಪಟ್ಟುನು ಈತೆ ನಿಕ್ಲೆಗ್ ಶೇರ್ ಮಾರ್ಕೆಟ್ದ ಬಗ್ಗೆ ಒಂಚೂರು ತೆರಿಯೊಲ್ಲೆ. ಶೇರ್ ಮಾರ್ಕೆಟ್ ಪಂಡ ಎಂಚ ಮೈನಸ್ ತುಲಿ ಪ್ಲಸ್ ಆನಗಲೇ ಎಂಕ್ಲು ವೀಡಿಯೋ ಮಲ್ಪ, ಮೈನಸ್ ಆನಗಲೇ ಎಂಕ್ಲು ವೀಡಿಯೋ ಮಲ್ಪ. ಈತ ಒಂತೆ ಸಮಯದ ನಿಂಚು ಪ್ಲಸ್ ಡೇ ಉಂಡು.
ಎನ್ನ ಪೋರ್ಟ್ಫೋಲಿಯೋ ಪ್ಲಸ್ ಡೇ ಉಂಡು. ಸೊ ಅಂಚಾದ್ ಮೈನಸ್ ಬರೊಂದೇ ಇಜ್ಜಿ. ಎನ್ನ ದಿನೊಟು ದಾಲೆ ಇಜ್ಜಿಂದಾಂಡಲ ಎನ್ಕೊಂಜಿ ರಡ್ಡ್ ಸಾವಿರ ಅಂಡಲ ಎನ್ನ ಒಂದೆಟ್ಟು ಪ್ಲಸ್ ಆವೊಂದುಂಡು. ಸೊ ಅಂಚಾದ್ ಮೈನಸ್ದ ವೀಡಿಯೋ ಮಲ್ಪಂದೆ ಕೆಲವು ಸಮಯ ಅಂಡ್ ಯಾನ್ ಮೈನಸ್ ಬೈದನೇ ಇಜ್ಜಿ. ಸೊ ಅಂಚಾದ್ ಮೈನಸ್ದ ವೀಡಿಯೋ ಮಲ್ಪರೆ ತಿಕ್ಕೊಂದಿಜ್ಜಿ, ಬರ್ಪುನಲ ಬೊರ್ಚಿ ದಾಯೆ ಪಂಡಂಡ ಪ್ಲಸ್ ಡೇ ಇಪ್ಪಾಡು. ಸೊ ಪನ್ಪೆ ಅಂಚೆ ನಿಕುಲ್ಲ ಶೇರ್ ಮಾರ್ಕೆಟ್ ತುಲೆ ಎಡ್ಡೆಡ್ಡೆ ನಿಕುಲು ಹೂಡಿಕೆ ಮಲ್ತಿತ್ತರ್ನ ಹಂಡ್ರೆಡ್ ಪರ್ಸೆಂಟ್ ಎಡ್ಡೆಡ್ಡೆ ನಿಕ್ಲೆನ ಪೋರ್ಟ್ಫೋಲಿಯೋ ಎಡ್ಡೆಡ್ಡೆ ಕಂಪನಿ ನಿಕ್ಲು ಆ್ಯಡ್ ಮಲ್ತಿತ್ತರ್ನಂಡ ನಿಕುಲ್ಲ ಇತ್ತೊಂಜಿ ಪತ್ತು ಪದಿನೈದು ದಿನೊಡ್ದಿಂಚಿ ನಿಕುಲ್ಲ ಪ್ಲಸ್ ಡೇ ಇಪ್ಪುನಂಚಿನ ಚಾನ್ಸಸ್ ಉಂಡು. ನಿಕ್ಲೆಗ್ಲ ಖುಷಿ ಆದಿಪ್ಪು, ಗ್ರೀನ್ ಗ್ರೀನ್ ತೋಜೊಂದು ಉಂಡು. ಸೊ ಅಂಚನ ಕುಡೊಂಜಿ ವಿಡಿಯೋ ತಿಕ್ಕಗಾದ ಮಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.